ಅಣ್ಣ, ಇಲ್ಲಿ ಇದು ಒಂದು ದೇವ್ರ ಐತಲ್ಲ, ಇದು ಯಾವ ದೇವ್ರಣ್ಣ?
ಅಕ್ಕ, ಇದು ಭೂತಪ್ಪ ಅಂತ ಅಕ್ಕ. ಇಲ್ಲಿ ಹೊನ್ನತ್ತಮ್ಮಗ ಬಂದಾರಲ್ಲ, ಇಲ್ಲಿ ಈ ಗಿರಿಗೆ ಬಂದು ಹೋಗ್ತಾರ.
ಇಲ್ಲಿ ಬಂದ್ ಹೋಗ್ಲೇಬೇಕು.
ಇಲ್ಲಿ ಹೋಗ್ಲೇಬೇಕಕ್ಕ.
ಅಂದ್ರೆ ಇನ್ ಕೇಸ್ ಇಲ್ಲಿ ಬಂದ್ ಹೋಗಕ್ ಆಗ್ಲಿಲ್ಲ ಅಂದ್ರ?
ಅದೇನಾಗಲ್ಲ ಅಕ್ಕ, ಆದ್ರೂ ಬಂದು ಹೋಗ್ತಾರಕ್ಕ.
ಹೌದಾ?
ಭಾಳ ಚೆನ್ನಾಗೈತಕ್ಕ. ದುಷ್ಟಶಕ್ತಿ ಈ ಕಡೆ ಬಂದ್ರು ಈ ದೇವ್ರು ಪವರ್ಫುಲ್ ಹಿಡಿದೈತಿ, ತಡೆ ಹಿಡಿತೈತೆ.
ತಡೆ ಹಿಡಿತು.
ಒಂದ್ ದೊಡ್ಡ ಘಟನೆ ಆಗಿತ್ರಿ. ಅದು ಈ ದೇವ್ರ ಹಿಡ್ದತಿ, ತಾಳ್ ಹಿಡ್ದತಿ ಅಂತ ಮಾತಾಡ್ತಾರೆ ಜನ.
ಏನ್ ಘಟನೆ ರೀ ಇದು?
ಅದು ಬಂಗಾರ ಕಳು ಹೋಗಿತ್ರಿ.
ಅಂದ್ರೆ ಊರಲ್ಲಿ ಯಾರ್ದು?
ಇಲ್ಲಿ ಇಲ್ಲೇ ಹೊನ್ನತ್ತಮ್ಮಂದ ಕಳು ಹೋಗಿತ್ರಿ.
ಅಂದ್ರ ಹೊನ್ನಮ್ಮ ದೇವಿದ ಒಡವಿಗಳ.
ಅದು honnamma ಹ್ಞೂ ರೀ, ಇಲ್ಲೊಂದು ರೂಮ್ ಐತ್ರಿ, ಕಳು ಹೋಗಿತ್ತು. ಅವಾಗ ಅಜ್ಜಾರ ಹಿಡ್ದಾರ ಅಂತ ಅಂದಾರ್ರಿ ಹಿರಿಯರು ಅಂದಾರ. ಸಿಕ್ತ್ರಿ.
ಸಿಕ್ತ್ರಿ. ಅದು ಯಾರ್ ತಗೊಂಡಿದ್ರು?
ಅದು ಯಾರು ತಗೊಂಡಿದ್ರು ಅಂತ ಗೊತ್ತಿಲ್ರಿ. ಒಳಗ ಲಾಕ್ ಆಗಿತ್ರಿ ಒಟ್ಟು. ಸಿಕ್ಕ ಲಾಕ್ ಆಗೈತ್ರಿ. ಅದು ಒಬ್ರು ಕುರಿ ಕಾಯಾಗ ಹುಡುಗ ಬಂದು ಇಲ್ಲಿ ಐತ್ ಬರ್ರಿ ಅಂತ ಹೇಳಿದ್ಮೇಲೆ ಹೋಗಿ ಎತ್ಕೊಂಬಂದಾರ್ರಿ. ಒಂದು 15 ಮಂದಿ ಎತ್ಕೊಂಬಂದ್ರು.